ಹಾಯ್ ಫ್ರೆಂಡ್ಸ್, ಮಾರ್ನಿಂಗ್. ಹೇಗೆ ಎದ್ದಿದ್ದೀವಿ ಬನ್ನಿ. ಇವತ್ತು ನಮ್ಮ CB ಎಲ್ಲ ಇಲ್ಲ, ಬಂದಿಲ್ಲ ಮನೆಗೆ. ಯಾರ ಮನೆ ನುಕ್ಕೊಂಡಿರುತ್ತೋ ಗೊತ್ತಿಲ್ಲ ಇವತ್ತು. ಮಳೆ ಇಬ್ನಿ ಬೀಳ್ತಾ ಇದೆ ಇವತ್ತು. ಒಂದು ವಾರದಿಂದ ಮಳೆ ಊದು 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 ಚಳಿ ಎತ್ಕೊಬಿಟ್ಟಿದೆ ಆಚೆ ಕಡೆ ಎಲ್ಲ. ಎಲ್ಲ ಹೆಂಗಿದೆ ವೆದರು ಬರೀ. ಇವತ್ತು ಲಾಗ್ ಏನೇನಿರುತ್ತೆ ನೋಡೋಣ. ಸಾಯಂಕಾಲ ಗಂಟೆ ಏನೇನಿದೆ ಹಬ್ಬ, ದೀಪಾವಳಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬನ್ನಿ, ಏನೇನಿರುತ್ತೆ ನೋಡೋಣ ಇವತ್ತು. ಏನೇನು ಮಾಡಬೇಕು, ಏನೇನು ಹೆಂಗೋ ನನ್ನ ಮಗ ನಿನ್ನೆ ಅಂತ ಎದ್ದಿದ್ದು ಅಂಗಡಿ ತೆಗೆದು ಬಿಡ್ತಾ ಇದ್ದಾನೆ. ನನಗೇನು ಕೆಲಸ ಕೊಟ್ಟಿಲ್ಲ, ತೆಗಿತಾ ಇದ್ದಾನೆ ಅಲ್ಲಿ ಅಂಗಡಿನ. ಬನ್ನಿ, ನಮ್ಮ CBನೂ ಪಾಪ ಎಲ್ಲ ಇವತ್ತಿನ್ನೂ ಬಂದಿಲ್ಲ, ಮನೆ ಎಂಟ್ರಿ ಕೊಟ್ಟಿಲ್ಲ. ಯಾರ ಮನೆ ನುಗ್ಕೊಂಡಿದ್ದ ನೋಡೋಣ ಈಗ. ಬನ್ನಿ, ಮಗ ಈಗ ತೊಳೆದು ಒಂದು ಲೋಟ ಬಿಸಿನೀರು ಕುಡಿದು ಸ್ವಲ್ಪ ಕಡಲೆ ಬೀಜ ತಿಂದು ಮಿಕ್ಕಿದ ಕಾರ್ಯಕ್ರಮಗಳು ನೋಡೋಣ. ನೋಡಿ, ಕರೆಕ್ಟ್ ಟೈಮ್ಗೆ ಈ ಹಾಜರು ಆಯ್ತು ಬಾಸ್. ಟೈಮ್ ಕರೆಕ್ಟಾಗಿ ಹಾಜರು ಆಗ್ಬಿಡ್ತೀರಲ್ಲ ನೀವು. ಯಾರು ಮಿಸ್ ಆದ್ರೂ ನೀವು ಮಿಸ್ ಆಗಲ್ಲ. ಹಾಂ ಅಲ್ವಾ? ಯಾಕೆ ಸ್ವಲ್ಪ ಲೇಟು? ಯಾರ ಮನೆಗೆ ಓಡೋಗಿದ್ರಿ? ಹಾಂ, ಯಾರ ಮನೆಗೆ ಹೋಗಿದ್ರಿ ಬಾಸ್? ಹಾಲಿಲ್ಲ ಹೋಗಿ ಇವತ್ತು. ಇಲ್ಲ ಹೋಗಿ, ಹಾಲಿಲ್ಲ, ಇಲ್ಲ ಹಾಲು ಇವತ್ತು. ಬನ್ನಿ, ಬಿಸಿನೀರು ಕುಡಿಯೋಣ. ಬಂದುಬಿಟ್ಟು ಹೆಂಗೆ ಬಡ್ಕೋತಾ ಇದ್ದು. ಟೈಮ್ ಕರೆಕ್ಟು ಹಾಜರು ಪಕ್ಕ, ಟೈಮಿಂಗ್ಸ್ ಮಿಸ್ ಮಾಡಲ್ಲ ಅದು. ಈಗ ಸಾಯಂಕಾಲ ಗಂಟ ಒಂದು ಪ್ಯಾಕೆಟ್ ಹಾಲು ಮಾಡಿಸ್ಬಿಡ್ತಾರೆ ಬಾಸ್. ಗಳಿಗೆ ವ್ಯಾ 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 ಅನ್ಕೊಂಡು. ಹಾಂ, ಕೊಡಲ್ಲ ಹೋಗ. ನೋಡಿ ಹೆಂಗೆ ಕಾಯ್ಕ ಕೂತಿದ್ದೆ ಹೋಗಿ ಬಾಗಿಲು ಓಪನ್ ಮಾಡಲಿ ಅಂತ ಹಾಲಿಗೆ. ಹಾಂ, ಏನೋ ಮಾಡಲ್ಲ ಹೋಗಿ ಇವತ್ತು. ಹಾಂ, ಕೊಡಲ್ಲ ಹಾಲು. ನೋಡು ಅಲ್ಲಿದ್ದ ಹಾಲು, ಬಟ್ಲಲ್ಲಿ ಹಾಲಿದ್ದ ನೋಡು. ಹಾಲಿಲ್ಲ ಬಾ, ಹಾಲು ಖಾಲಿ. ಟೀ ಕುಡಿಬೇಕು ಬಾ, ಟೀ ಕುಡಿಯಂಬ. ಹಾಂ, ಹಾಲಿಲ್ಲಮ್ಮ. ಹ್ಞೂ ಆಯ್ತಾ, ನೈಸ್ ಮಾಡಬೇಡ ಕಣ, ತಗೊಳ್ಳೋ. ಆಯಿತು, ಕೊಟ್ಕೊಳ. ಹ್ಞೂ ನೈಸ್ ಬೇರೆ ಮಾಡಕ್ಕೆ ಬರ್ತಾನೆ. ಟೈಮ್ ಕರೆಕ್ಟ್ ಹಾಜರು, ಏನಾರ ಮಿಸ್ ಆಗಲಿ. ಹಾಯ್ ಫ್ರೆಂಡ್, ಬನ್ನಿ ಟೀ ಕುಡಿಯೋಣ. ಬಿಸಿ ಬಿಸಿ ಟೀ ಕುಡಿತಾ ಇದ್ದೀನಿ. ಸೂಪರಾಗಿದೆ ನೋಡಿ. ಈಗೆಲ್ಲ ಮುಗೀತಿದ್ದಾಗೆ ನಮ್ಮ CBದಾಯಿತು, ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳಾಯಿತು. ನೆಕ್ಸ್ಟ್ ಏನು ನೋಡಿ, ದಿನ ಮನೆ ಕ್ಲೀನ್ ಆಗ್ತಾಯಿದೆ ಹಬ್ಬದ ಪ್ರಯುಕ್ತ. ಈಗ ಹೋಗಿ ನೀರಲ್ಲೇ ಬೆಂಕಿ ಹಾಕಲಿಲ್ಲ ಅಂದರೆ ಚೆಂಡಾಡ್ಬಿಡ್ತಾರೆ ನಮ್ಮ ಮೇಡಮ್ ನನ್ನ. ನೋಡಿ ಎಲ್ಲ ಕ್ಲೀನ್ ಆಗ್ತೈತೆ ಹಬ್ಬಕ್ಕೆ. ಹಬ್ಬಕ್ಕೆ ಏನೇನು ತಿಂಡಿ ಗಿಂಡಿ ಮಾಡ್ಕೊಡ್ತೀಯ ಇಲ್ವಾನೋ?
ಯಾಕೋ ಮಾತೇ ಬರ್ತಾ ಇಲ್ಲ. ಏನೋ ಕುಳಿ ತಿಂಡಿ ಏನು ಸ್ಪೆಷಲ್ ಆಗಿ ಇಷ್ಟ ಉಂಟಾ ಇಲ್ವಾ? ಸಾಯಂಕಾಲಕ್ಕ ಈಗೇನು ಹೇಳೋಕ್ಕಾಗಲ್ಲ. ಕೊನೆ ಪಕ್ಷ ಕಾಂಕ್ರೀಟ್ ತಟ್ಟರು ತಟ್ಬಿಡ್ತಾರೆ. ಮೂಡ್ ಹೆಂಗಿರುತ್ತೆ ಹಂಗೆ.
ಕರೆಕ್ಟ್ ಅರ್ಥ ಮಾಡ್ಕೊಂಡು.
ನೋಡಲ್ಲಿ ಅದನ್ನೇ ಹೇಳ್ತಾವ್ರೆ, ಅದೇ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದೀಯ ಅಂತ. ಹಾಂ, ಮೋಸ್ಟ್ಲಿ ಯಾಕೋ ಕಾಂಗಿಗರ ತಟ್ಟು ಬಿಡ್ತಾರೆ ಅನ್ನೋಗಿದೆ, ಭಯ ಆಗ್ತೈತೆ. ಹೋಗಿ ನೀರು ಕಾಯಿಸ್ಬಿಡೋಣ ಬನ್ನಿ. ನೀರು ಸ್ನಾನ ಮಾಡ್ತೀಯನ?
ಅದು ಹಬ್ಬ ಮಾಡೋದ್ ಬೇಡ.
ನಿನ್ನೆ ಮಾಡಿದ್ದು.
ನೆನ್ನೆ ಮಾಡಿದ್ದೆ ಅಂತವನೇವ,
ನೆನೆ ಮಾಡ್ಬಿಟ್ರೆ
ಇವತ್ತು ಏನೋ ನೆನ್ನೆ ಮಾಡಿದ್ದೆ ಬೇಡ ಅಂತವನೆ. ಆ
ಹಬ್ಬದ ದಿವ್ಸ ತೊಳ್ಕೊಂತಾನೆ ಹೋಗೋ 1 ಲಕ್ಷ ಬೈಕೆ.
ಹೌದಾ?
ನೆನೆ ಅಮಾವಾಸ್ಯೆ ಎಣ್ಣೆ ಹಾಕೊಂಡಿದ್ದೆ ತೊಳ್ಕೊಂತ.
ಬಟ್ಟೆಲ್ಲ ಹಾಕೊಂಡು ಸೀಟನ್ನು ಕೋಲಲ್ಲೆಲ್ಲ ಸೀಟ್ ಬೇಡ. ಏ ಮರ್ಯಾದೆನೇ ಇಲ್ವಲ್ಲ,
ಯಾವಾಗಿತ್ತು ಅದನ್ನ?
ಎಲ್ಲ ಬಿಟ್ಬಿಡ್ತೀನಿ ಯಾಕೆ ನಾನು. ಹಾಂ ಸರಿ, ನೀರು ಕಾಯಿಸ್ಬೇಕಾಗಿ ನೀನು ಉಯ್ಕತಿ ಏನೋ ನಿಂಗೆ ಬಿಡಲ್ಲ.
ಏಯ್, ತೊಳ್ಕೊಂತಾರೆ ಹೋಗು.
ಹಾಂ ಹಾಕಿರ್ತೀನಿ, ಯಾರ ತೊಳ್ಕೊತಾರೆ. ನಂಗೆ ಮೆಹಂದಿ ಕಲ್ಸಿದ್ಯಾ ತಲೆಗೆ? ನೀರೊಲೆ ಬೆಂಕಿ ಹಾಕ್ತಾ ಇದ್ದೀನಿ ಬನ್ನಿ ಇವತ್ತು. ಏನು ಮಳೆ ಹಿಂಗೆ ಹೋಯ್ತೈತೆ ಬೆಳಗಿನ ಹಬ್ಬದ ದಿನ, ಏನು ಕತೆ ಏನೋ ಒಂದು ಗೊತ್ತಿಲ್ಲ. ಹಿಡ್ಕೊಂಡ್ರೆ ಒಂದು ವಾರಗಟ್ಟಲೆ ಇಟ್ಕೊಳತ್ತೆ, ಹೋದ್ರೆ ಹೊಟ್ಟೆ ಹೋಗುತ್ತೆ. ಹಬ್ಬಕ್ಕಿದೆ ಸ್ನಾನ ಮಾಡೋಕ್ಕೆ ನೀರೊಲೆ ಬೆಂಕಿ ಹಾಕ್ಬಿಟ್ರೆ ಕೆಲಸ ಮುಗೀತು. ಬೈಕಲ್ಲಿ ಹೋಗಿ ಸಾಮಾನು ತತ್ತಿದ್ದೆ. ಇವತ್ತು ಮಳೆ ಹೋಯ್ತಾ ಇದೆ ಜ್ವರ ಅಂತ. ಈಗ ಕಾರಲ್ಲೇ ಹೋಗಿ ಸಾಮಾನು ತಗೊಂಡು ಬರ್ಬೇಕು ಅಂಗಡಿಗೆ. ಎಡೆ ಎಲ್ಲ ಹೋಗಿ ಸಾಮಾನು ಹಾಕೊಂಡು ಬಂದ್ಬಿಡೋದ. ನೋಡೋಣ, ಸಾಮಾನು ಹಾಕೋ ಬರೋಷ್ಟು ತಿಂಡಿ ಏನು ಮಾಡಿದ್ರೆ ನೋಡೋಣ ಮನೆ. ಲೆಮನ್ ರೈಸ್, ಸಾಂಬಾರ್, ಮೊಳಕೆ ಕಟ್ಟಿದ ಹುಳ್ಳಿಕಾಳು ಸಾಂಬಾರು, ಚಿತ್ರಾನ್ನ. ತಿಂಡಿಯ ವ್ಯವಸ್ಥೆ ಇವತ್ತು ಇದು ರೆಡಿಯಾಗಿದೆ. ಹಬ್ಬದ ದಿನ ನೋಡಿದೆ ತಿಂಡಿ ಇವತ್ತು ಅಷ್ಟೇ ತಿಂಡಿ. ತರಕಾರಿಗಳೆಲ್ಲ ಲಾಟ್ ತಂದಿದ್ದೀವಿ ಈ ಸರಿ, ನೋಡೋಣ ಎಷ್ಟು ದಿನ ಮಾಡ್ತಾರೆ ಇಷ್ಟು ತರಕಾರಿ. ಹಣ್ಣುಗಳೆಲ್ಲ ಪೂಜೆಗೂ ಇಟ್ಟಿಲ್ಲ.
ಇಷ್ಟು ತರಕಾರಿಗೆ 800 ರೂಪಾಯಿ.
ತುಂಬಾ ನೋವಾಯ್ತು ಬಿಗ್ ಬಾಸ್.
ನೋಡಿ, ಹಬ್ಬದ ದಿನ ತಿಂಡಿ ಗಿಂಡಿ ಮಾಡಿದೆ ಹೆಂಗೆ ಟಿವಿ ನೋಡ್ಕೊಂಡು ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದಾರೆ ನಮ್ಮ ಜನ.
ಆಗ ಹೇಗೆ ಬಿಗ್ ಬಾಸ್, ನನ್ನ ಇನ್ನೊಂದು ಹೆಸರು ನಾನು ರಾಖಿ ಅವರ ಹತ್ರ ಹೋಗ್ತೀನಿ ಬಿಗ್ ಬಾಸ್.
ಹಬ್ಬದ ದಿನ ಎಂತೆಂತ ಅಡುಗೆ ಮಾಡಿಕ್ಬೇಕು.
Because ಏನಂತಂದ್ರೆ ಅವ್ರಿಗೆ ಇಲ್ಲಿವರೆಗೂ ಈ ಒಂದ್ ತಿಂಗಳು ನಾನು ಎಲ್ಲೋ ಸರ್ವೇ ಆಗ್ಬಿಟ್ಟಿದ್ದೀನಿ, ನಾಟಕ ಆಡ್ಕೊಂಡು ಸರ್ವೈವ್ ಮಾಡ್ಬಿಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದಾರೆ.
ನೋಡಿ, ಅಲ್ಲಿ ನೋಡ್ರಿ, ಎಲ್ಲ ಹಳೆ ಗಂಡಸು ಎಣ್ಸಿ ಕುಂಡ್ರಸವ್ರೆ ಎಲ್ಲಾರ್ಗು. ಫಸ್ಟ್ ಹೋಗ್ಬೇಕಾಗಿರೋದು ಯಾರ?
ರೋಹಿಣಿ ಫೈನಲಿಸ್ಟ್ ಆದಾಗ ಅರ್ಹತೆ ಇದ್ದ ಹುಡುಗರು ಅಂತ.
ಅಶ್ವಿನಿ ಆಚೆಗೆ ಬರ್ಬೇಕು, ಇಲ್ಲ ಕ್ಯಾಪ್ಸಿಟ ಇಂದ ಈಚೆಗೆ ಬರ್ಬೇಕು ಅವಳು, ಅಲ್ವೇನಾ?
ಹಾಗಾದ್ರೆ ಅವ್ರು ಚೂಸ್ ಮಾಡ್ಬೇಕಾಗಿತ್ತು. ಅವ್ರು ಬಿಟ್ಟು ನೀನು ಈಸಿ ಇದ್ರೆ ಯಾರು ಅಂತ. ಓಕೆ, ಫೈನಲಿಸ್ಟ್ ಗಳಿಗೆ ಒಂದು ಆಟ ಕೊಡ್ತಾರೆ.
ಆಯ್ತು. ದೀಪಾವಳಿ ಹಬ್ಬದ ಹೋಳಿಗೆ ಕಾರ್ಯಕ್ರಮ ನಡೀತಾ ಇದೆ ನೋಡಿ, ಸ್ಪೆಷಲ್ ಆಗಿ ನಡೀತಾ ಐತೆ. ಇಲ್ಲಿ ಒಗ್ಗರಣೆ ನಡೀತಾ ಇದೆ, ಇಲ್ಲಿ ಬೇಳೆ ರೆಡಿ ಆಗ್ತಾ ಇದೆ ಒಬ್ಬಟ್ಟಿಗೆ, ಅಲ್ಲಿ ವಡೆಗೆ ರೆಡಿ ಆಗ್ತಾ ಇದೆ ನೋಡಿ. ಇವತ್ತು ನಮ್ಮ ಮನೇಲಿ ಭಾರಿ ಹಬ್ಬ, ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಆತ್ಮೀಯ ಬಂಧುಗಳೇ ಎಲ್ಲರೂ ಬಂದ್ಬಿಡಿ ಸಾಯಂಕಾಲದ ಊಟಕ್ಕೆ. ಎಲ್ಲರಿಗೂ ಹೇಳಿದ್ದೀನಿ ಕಣ, ಎಲ್ಲ ಬರ್ತಾರೆ. ಅಪರೂಪಕ್ಕೆ ಹಬ್ಬದ ದಿನ ದೇವ್ರ ಗಂಧ ಕಡ್ಡಿನ ರಚನೆ ಸಾಯಂಕಾಲ ಟೈಮ್ ಹಚ್ತಾ ಇದ್ದೀನಿ ನೋಡಿ. ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತಂದ್ರೆ ಈಗ ಹಚ್ತಾ ಇದ್ದೀನಿ ಗಂಧ ಕಡ್ಡಿನ. ದೇವ್ರ ಕಡ್ಡಿ ಹಚ್ಚಿ ಹೋಳಿಗೆ ತಿಂದರೆ ಹಬ್ಬ ಆದಂಗೆ ಈ ಒಂದು ಕತೆ. ಮುಗೀತು, ದೇವ್ರ ಕಾರ್ಯ ಮುಗೀತು. ಇನ್ನು ಈ ಕಾರ್ಯ ಮುಗಿದ್ರೆ ದೀಪಾವಳಿ ಹಬ್ಬದ ಕತೆ ಮುಗೀತು. ಇನ್ನು ನೆಕ್ಸ್ಟ್ ವರ್ಷ ನೋಡೋಣ. ಈ ವರ್ಷ ಹೋಳಿಗೆ ಊಟ ರೆಡಿ ಇದೆ, ವಡೆ ಹೋಳಿಗೆ ತಿಂದು ಜೈ.
ಅಷ್ಟೇ.